ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕನ್ನಡಿಗರನ್ನ ಕೆಣಕಿದ ಕೋರಮಂಗಲದ ಹೋಟೆಲ್ಗೆ ತಕ್ಕ ಶಾಸ್ತಿ ಮಾಡಲಾಗಿದೆ. ಕನ್ನಡಿಗರಿಗೆ ಅಪಮಾನವನ್ನ ಮಾಡಿದ GS suit hotel ಅನ್ನ ಸೀಸ್ ಮಾಡಲಾಗಿದೆ. ನೋಡಿ, ಕನ್ನಡಿಗರೊಬ್ಬರು ಕೂಡ ಪ್ರತಿಯೊಬ್ಬರು ಆಕ್ರೋಶ ಭರಿತರಾಗಿ ಹೊಡೆಯೋಕೆ ಹೋಗ್ಬಿಡ್ಬೇಕು ಅಂತ ಅನ್ಸುತ್ತೆ ಆತ ಮಾಡಿದಂಥ ಅಪಮಾನ ನೋಡಿದರೆ. ಈಗ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮ್ಯಾನೇಜರ್ ಸರ್ಫಜ್ ಬಂಧನ ಆಗಿದೆ. ಹೋಟೆಲ್ ಮಾಲೀಕ ಜಂಸದ್ ಮೇಲೂ ಕೂಡ FIR ದಾಖಲಾಗಿದೆ. ಸದ್ಯ ಕೇರಳದಲ್ಲಿರುವಂತಹ GS suit ಮಾಲೀಕ ಜಂಸದ್ ನೋಡಿ, ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರೆ, ಹೋಟೆಲ್ಗಳನ್ನು ನಡೆಸ್ತಾ ಇರ್ತಾರೆ, ಮಾಡಿಕೊಳ್ಳಿ ವ್ಯಾಪಾರ ವ್ಯವಹಾರ. ಆದರೆ ಅದು ಬಿಟ್ಟು ಕನ್ನಡಿಗರನ್ನ ಕೆರಳಿಸುವಂಥದ್ದು, ಕನ್ನಡಿಗರಿಗೆ ಬೈಯೋದು, ಅಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ರೀ, ಓಪನ್ ಆಗಿ ಡಿಸ್ಪ್ಲೇ ಆಗ್ತಾ ಇದೆ. ಓನರ್ ಕೇಳಿದ್ರೆ ಇಲ್ಲ, ಹ್ಯಾಕ್ ಆಗಿದೆ ಅಂತೆ, ಹ್ಯಾಕ್ ಮಾಡಿದ್ದಾರೆ ನಮ್ಮ ಎಲ್ಲ ಅಕೌಂಟ್ಗಳನ್ನು, ಸಿಸ್ಟಮ್ಗಳನ್ನು ಅಂತ ಹೇಳ್ತಾ ಇದ್ದಾನೆ. ಹಾಗಾಗಿ ಈಗ FIR ಆಗಿದೆ, ಮ್ಯಾನೇಜರ್ನನ್ನು ಬಂಧನ ಮಾಡಿದ್ದಾರೆ. ಸದ್ಯ ಕೇರಳದಲ್ಲಿ ಹೋಟೆಲ್ ಮಾಲೀಕ ಇದ್ದಾನೆ. ನಿಜಕ್ಕೂ ಕನ್ನಡಿಗರ ರಕ್ತ ಕುದಿಯುವಂತಿದೆ ಅವರು ಮಾಡಿರುವಂತಹ ಅಪಮಾನವನ್ನು ನೋಡಿದರೆ. ಹಾಗಾಗಿ ಈಗ ಆ ಹೋಟೆಲನ್ನು ಜಪ್ತಿ ಮಾಡಿದ್ದಾರೆ. ಉತ್ತಮವಾದಂತಹ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಪೊಲೀಸರು ಸ್ವಯಂ ಪ್ರೇರಿತವಾಗಿ ಕೇಸನ್ನು ದಾಖಲು ಮಾಡಿಕೊಂಡಿದ್ದಾರೆ. ಏನಾದರೂ ಪೊಲೀಸರು ಅವತ್ತು ಬರದೇ ಇದ್ದಿದ್ರೆ ಖಂಡಿತ ಈ ಹೋಟ್ಲನ್ನು ಕನ್ನಡಿಗರು ಪೀಸ್ ಪೀಸ್ ಮಾಡ್ತಾಯಿದ್ರು. ಅಷ್ಟರ ಮಟ್ಟಿಗೆ ಕೆರಳಿ ಕೆಂಡವಾಗಿದ್ದರು. ಕನ್ನಡಿಗರ ಬಗ್ಗೆ ಬೇರೆ ರಾಜ್ಯದವರಿಗೆ ಇರುವಂತಹ ಮನಸ್ಥಿತಿ ಏನು ಅನ್ನೋದು ನಮಗೆ ಗೊತ್ತಾಗ್ತಾ ಇತ್ತು ಆ ಬೋರ್ಡ್ ನೋಡ್ತಾ ಇದ್ರೆ.